ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Tata Ace ಒಂದು.
Hello.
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 TATA Ace ಗಾಡಿ.
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
20, 2020.
ಓನರ್?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಕಂಡೀಷನ್ ಇದೆ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಇದು?
ಲಕ್ಷ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗುಡ್ ಕಂಡೀಷನ್ ಅಣ್ಣ, ಶೋರೂಮ್ ಕಂಡೀಷನ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
18, 19, 20.
18, 80, 80, 17, 18 ಕೊಡ್ತದೆ.
19 ಕೊಡ್ತೈತೆ ಅಣ್ಣ. ಪಕ್ಕ.
ಹಾಂ ಹಾಂ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಹೈವೇ. ಅಣ್ಣ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾಂ, ಕಂಡೀಷನ್ ಇದೆ ಅಣ್ಣ. ಇದು ವಾಟ್ಸಪ್ಪಿಗೆ ಹಾಕಂದ್ರೆ ಹಾಕ್ತೀನಿ. ಹೊಸ ಗಾಡಿ, ಏನು ಪ್ರಾಬ್ಲಮ್ ಇಲ್ಲ, ಕಂಡೀಷನ್.
BS6 ಇದು?
ಹಾಂ, BS6 ಅಣ್ಣ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಬಳ್ಳಾರಿ.
ಬಳ್ಳಾರಿ?
ಹ್ಞೂ.
ಅಲ್ಲೇ ಲೋಕಲ?
ಹಾಂ, ಇಲ್ಲ ಅಣ್ಣ, ಬಳ್ಳಾರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಯಾವ ಊರಣ್ಣ ನಿಮ್ಮದು?
ಯೂಟ್ಯೂಬಿಂದ ಮಾಡಿದ್ದು.
ಅಣ್ಣ?
ಮೈಸೂರು.
ಮೈಸೂರು ದೂರ ಆಗ್ತತ್ತಲ್ಲ ಅಣ್ಣ, ನಡುತ್ತೆ.
ನಾವೇನು ತಗೊಳ್ಳೋಣ ಗಾಡಿ, ಯೂಟ್ಯೂಬಿಂದ ಮಾಡಿದ್ದು.
ಹೌದಣ್ಣ.
ಪಬ್ಲಿಷ್ ಮಾಡ್ತೀವಿ ಅಷ್ಟೇ.
ಹಾಂ, ಹೌದಣ್ಣ.
ಬೇಕಾದ್ರೆ ತಗೊಳ್ತಾರೆ.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಅಣ್ಣ, 4.20 ಅಣ್ಣ.
4.20 ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು 20 ಕಮ್ಮಿ ಮಾಡ್ತೀನಿ ಅಣ್ಣ, ನಾಲ್ಕು ಮಾಡ್ತೀನಿ.
ಒಂದು 4 ಲಕ್ಷ ಕೊಡ್ತೀರಾ?
ಹಾಂ, 4 ಲಕ್ಷ.
TATA Ace Gold ಅಲ್ಲ?
ಹಾಂ, TATA Ace Gold.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ.